ಆದರೆ ದುರಂತ ಅಂದರೆ ನಮ್ಮದು ಜನರೇಷನ್ ಸೇರಿಸಿ ನಾನು ಹೇಳ್ತಾ ಇರೋದು, ಶಿಕ್ಷಣ ಅಂತಂದರೆ ದಿನ ಶಾಲೆಗೆ ಹೋಗಬೇಕು, ಮೇಷ್ಟ್ರು ಹೇಳಿದ್ದನ್ನು ಪುಸ್ತಕದಲ್ಲಿ ಬರ್ಕೋಬೇಕು, ಅದನ್ನು ಬಂದು ಬಾಯ್ಹಟ್ಟು ಹೊಡಿಬೇಕು, ಆಮೇಲೆ ಎಕ್ಸಾಮು ಪರೀಕ್ಷೆಗಳಲ್ಲಿ ಪೂರ್ಣ ಅಂಕ ಪಡಿಬೇಕು, 25ಕ್ಕೆ 25 ಪಡಿಬೇಕು, 100ಕ್ಕೆ 100 ಪಡಿಬೇಕು. ಮನೆಯವರ ನಿರೀಕ್ಷೆ, ಸಮಾಜದ ನಿರೀಕ್ಷೆ, ವ್ಯವಸ್ಥೆಯ ನಿರೀಕ್ಷೆ ಇದೇ ಇರುತ್ತೆ. End of the day exam ಆದಾಗ ಯಾರು ಔಟ್ ಆಫ್ ಔಟ್ ತೆಗೆದ್ರು ಅನ್ನೋದಷ್ಟೇ ಲೆಕ್ಕಕ್ಕೆ ಬರ್ತಾ ಇದೆ. ಭಾರತದ ಶಿಕ್ಷಣ ವ್ಯವಸ್ಥೆ ಹೀಗೆ ಇದೆ. ಈಗ NEP ಬಗ್ಗೆ ಮಾತನಾಡೋದು ಅದೊಂದು ಮತ್ತೊಂದು ಭಾಗದಲ್ಲಿ ನಾವು ಮಾತನಾಡೋಣ. ಆದರೆ ಈಗಲೂ ಕೂಡ ಕರ್ನಾಟಕ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಆ್ಯಂಡ್ ದುರಂತ ಅಂದರೆ ನಮ್ಮ ಜನ್ರೇಷನ್ ಕೂಡ ಅದನ್ನು ಅನುಭವಿಸಿದೆ. ಈ ಶಿಕ್ಷಣ ನೀವು ಹೇಳ್ತಿದ್ದೀರ, ಒಂದು ಔಪಚಾರಿಕ ಶಿಕ್ಷಣದ ಬೌಂಡ್ರಿಯಿಂದ ನಾವು ಇವತ್ತಿಗೂ ಆಚೆ ಬರೋದಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ?
ಇಲ್ಲ, ಇದಕ್ಕೆ ಒಂದು ಮನಸ್ಸು ಬೇಕಾಗಿದೆ.
ಹ್ಮ್
ಮನಸ್ಸು ಮತ್ತು ವಾತಾವರಣ ಮತ್ತು ಅದಕ್ಕೊಂದು ನಿರಂತರ ಪ್ರಯತ್ನ ಬೇಕಾಗಿದೆ. ಈಗ ಉದಾಹರಣೆಗೆ ನಾನು ಸಾಕಷ್ಟು ಜನನ ಭೇಟಿಯಾಗಿದ್ದೀನಿ, ಶಿಕ್ಷಕರನ್ನು ಭೇಟಿಯಾಗಿದ್ದೀನಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ತೊಡಗಿಸ್ಕೊಂಡಿರೋರು ಭೇಟಿಯಾಗಿದ್ದೀನಿ. ತುಂಬ ಜನಕ್ಕೆ ಆ ದೃಷ್ಟಿಕೋನ ಇಲ್ಲ.
ಹ್ಮ್ ಹ್ಮ್
ಮತ್ತು ನಾವು ಮಾತಾಡ್ತಾ ಅವ್ರ ಹತ್ರ ಚರ್ಚೆ ಮಾಡ್ತಾ ಸಾಕಷ್ಟು ವಿಷಯಗಳು ಬಂದಾಗ ಆ ದೃಷ್ಟಿಕೋನ ಇಲ್ಲ.
ಹ್ಮ್
ಅಂದರೆ ನನಗನ್ಸುತ್ತೆ, ನಮ್ಮಲ್ಲಿ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋಂಥ ಪ್ರತಿಯೊಬ್ಬರು, ನಾನು ಸಮೇತ, ವಾತಾವರಣ ಹೀಗಿದೆ ಹೇಗೆ ಅಂಥೇಳಿ ಬೈಕೊಂಡಿದ್ದೀವಿ,
<laughs> ಹ್ಮ್ ಹ್ಮ್ ಹ್ಮ್
ಬೇಸರ ಪಟ್ಟಿದ್ದೀವಿ, ದುಃಖಪಟ್ಟಿದ್ದೀವಿ, ಕಣ್ಣೀರು ಹಾಕಿದ್ದೀವಿ. ಆದರೆ ಇದನ್ನು ಬದಲಿಸುವಂತಹ, ಬದಲಾವಣೆ ಮಾಡುವಂಥ ಒಂದು ಸಣ್ಣ ಪುಟ್ಟ ಪ್ರಯತ್ನ ನಾನು ಮಾಡೋಕ್ಕೆ ಸಾಧ್ಯವಾಯ್ತಾ?
ಯಾಕೆ ಹಾಗೆ ಅಂದರೆ, ಭಾರತ ಸ್ವಾತಂತ್ರ್ಯ ಪಡೆದು 7 ದಶಕಗಳು ಕಳೆದು ಹೋಗಿ 8ರ ಪೂರ್ತಿಯಲ್ಲಿ ನಾವಿದ್ದೀವಿ. ಅದರ ಹೊಸ್ತಿಲಲ್ಲಿದ್ದರೂ ಕೂಡ ಶಿಕ್ಷಣ ವ್ಯವಸ್ಥೆಗೆ ಏನು ಬೇಕು ಅನ್ನೋದನ್ನು ನಾವು ಇವತ್ತಿಗೂ ಕಂಡ್ಕೊಳ್ಳೋಕೆ ಯಾಕೆ ಸಾಧ್ಯ ಆಗಿಲ್ಲ? ಯಾಕೆ ಮಾರ್ಕ್ಸ್ ಹಿಂದೆನೇ ಓಡ್ತಾ ಇದ್ದೀವಿ? ಪ್ರಾಕ್ಟಿಕಾಲಿಟಿಗೆ ಬಂದಾಗ ಈಗ ಕಾರ್ಯಕ್ರಮ ಆರಂಭಕ್ಕೆ ಮುಂಚೆ ಒಂದೆರಡು ಉದಾಹರಣೆಗಳಲ್ಲಿ ಮಾತು, ಒಬ್ಬ ಮೇಸ್ತ್ರಿಗೆ ಇರುವಂತಹ ಸಂಪೂರ್ಣ ಜ್ಞಾನ ಕಟ್ಟಡ ನಿರ್ಮಾಣದ ಬಗ್ಗೆ ಇವತ್ತಿನ ಸಿವಿಲ್ ಇಂಜಿನಿಯರ್ಸ್ ಲ್ಯಾಕಿಂಗ್ ಇದ್ದಾರೆ ಅದ್ರ ಬಗ್ಗೆ. ಈಗ ಯಾವುದೋ ಒಂದು ರಿಪೇರಿ ವಿಷಯದಲ್ಲಿ ಒಬ್ಬ ಮೆಕ್ಯಾನಿಕ್, ನಾರ್ಮಲ್ ಮೆಕ್ಯಾನಿಕ್ಗಿರುವಂತಹ ಜ್ಞಾನ ಮೆಕ್ಯಾನಿಕಲ್ ಇಂಜಿನಿಯರಿಗೆ ಕೊರತೆ ಎದ್ದು ಕಾಣ್ತಾ ಇದೆ. ಯಾಕೆ ಶಿಕ್ಷಣ?
ಇಲ್ಲ, ಇದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆದಾಗಲಿ ಮೆಕ್ಯಾನಿಕಲ್ ಇಂಜಿನಿಯರ್ದಾಗಲಿ ತಪ್ಪಲ್ಲ. ಆದರೆ ಆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೊಡುವಾಗ, ಆ ಪದವಿ ನಡೆಯುವಾಗ ಕೊಡುವಂಥ ರೀತಿ ಇದೆಯಲ್ಲ, ಅದು ದೃಷ್ಟಿಕೋನ ಇದೆಯಲ್ಲ, ವ್ಯವಸ್ಥೆ ಇದೆಯಲ್ಲ, ಅಲ್ಲಿ ಕೊರತೆ ಇದೆ.
ನಂಗೆ ಇನ್ನೂ ಒಂದು ಉದಾಹರಣೆ ನಿಮಗೆ ಕೊಡಲೇಬೇಕು ಅನಿಸುತ್ತೆ. ಬೆಂಗಳೂರಿನ ಕೆಲವೊಂದು ವರ್ತುಲಗಳು, ಸರ್ಕಲ್ಸನ್ನು ನೋಡಿದಾಗ ಅಥವಾ ಕೆಲವೊಂದು ಅಂಡರ್ ಪಾಸ್ಗಳನ್ನು ನೋಡಿದಾಗ ಎಷ್ಟು ಅನ್ಸೈಂಟಿಫಿಕ್ ಆಗಿ ಇದನ್ನು ರೂಪಿಸಿರಬಹುದು, ಅದನ್ನು ರೂಪಿಸಿರೋರು ಅಂತ ಅನಿಸುತ್ತೆ. ಇಂಪ್ರಾಕ್ಟಿಕಲ್, ಅನ್ಸೈಂಟಿಫಿಕ್ ಆಗಿ ಮಾಡಿರ್ತಾರೆ. ಸೊ ಶಿಕ್ಷಣಕ್ಕೂ ನಿಜ ಜ್ಞಾನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ ನನಗೆ.
ಇಲ್ಲ, ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಸ್ನೇಹಿತರೊಬ್ಬರು ವೈಸ್ ಚಾನ್ಸಲರ್ ಆಗಿದ್ದಾರೆ.
ಅವರು ಬೆಂಗಳೂರಿಗೆ ಬಂದು ಒಂದು ಭಾಳ ದೊಡ್ಡದಾದಂಥ ಅಪಾರ್ಟ್ಮೆಂಟಲ್ಲಿ ಅವರು ಒಂದು ಇದು ತಗೊಂಡಿದ್ದರು.
ಹ್ಮ್
ಅವರು ಒಂದು ಘಟನೆ ಹೇಳಿದರು ನನಗೆ.
ಹ್ಮ್
ಬಂದ ಕೆಲವು ದಿವಸಗಳ ನಂತರ ಅಲ್ಲಿ ಈ ತೋಟದ ಕೆಲಸ ಮಾಡೋರು ಮಾಲಿ ಅವರು ಬಂದು ಅವ್ರ ಹತ್ರ ಇವರು ದಿನ ಮಾತಾಡ್ತಾ ಇದ್ದರಂತೆ, ಏನಪ್ಪ ಹೇಗಿದೆಯಾ ಏನು ಅಂತ. ಅವರು ಬಂದು ಒಂದು ಮಾತು ಹೇಳಿದ್ರಂತೆ ಆ ಮಾಲಿ, ಸರ್ ಸಾಧ್ಯವಾದಷ್ಟು ಬೇಗ ನೀವು ಅಪಾರ್ಟ್ಮೆಂಟ್ ಖಾಲಿ ಮಾಡಿ ಬೇರೆ ಕಡೆಗೆ ಹೋಗೋದು ಒಳ್ಳೆಯದು ಅಂತ.
ಹ್ಮ್
ಇವ್ರು ಕೇಳಿದ್ರಂತೆ ಯಾಕೆ ಅಂತ.
ಹ್ಮ್
ಇಲ್ಲ ಸರ್, ಇವತ್ತಲ್ಲ ನಾಳೆ ಒಳ್ಳೆ ಮಳೆ ಬಂದರೆ ಈ ಅಪಾರ್ಟ್ಮೆಂಟ್ ಮುಳುಗೋಗುತ್ತೆ ಅಂತ.
ಹ್ಮ್ ಹ್ಮ್
ಅಂತ ಅವರು ಗಮನಿಸಿದ್ದಾರೆ ಅದನ್ನು.
ಹಾಂ
ಅವರು ನನಗೆ ಹೇಳಿದ್ರು, ಸಾಧ್ಯವಾದಷ್ಟು ಬೇಗ ನಾನು ಖಾಲಿ ಮಾಡಿದೆ, ಆಮೇಲೆ ಏನಾಯಿತು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ರೀತಿ ಅರ್ಥ ಮಾಡ್ಕೊಳ್ಳುವಂಥ ಒಂದು ಸಾಮರ್ಥ್ಯ ಇದೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಒಂದು ನೀವೇನು ಪ್ರಶ್ನೆ ಕೇಳಿದ್ರಲ್ಲ, ವ್ಯವಸ್ಥೆ ಕಳೆದ 150 ವರ್ಷಗಳಲ್ಲಿ ಆ ರೀತಿ ನಿರ್ಮಾಣ ಆಗಿ ಬಂದ್ಬಿಟ್ಟಿದೆ. ಈಗ ಧರಂಪಾಲ್ ಅವರು ತನ್ನ ಬ್ಯೂಟಿಫುಲ್ ಟ್ರೀ ಪುಸ್ತಕದಲ್ಲಿ ಬ್ರಿಟಿಷರು ಬರೋಕ್ಕೆ ಮುಂಚೆ ಚೆನ್ನೈನ ಸುತ್ತಮುತ್ತಿರುವಂಥ ಚೆಂಗಲ್ಪಟ್ಟು ಜಿಲ್ಲೆಯಲ್ಲಿ ಆವತ್ತಿನ ಶಿಕ್ಷಣ ಹೇಗಿತ್ತು ಅಂತ ಬ್ಯೂಟಿಫುಲ್ ಟ್ರೀ ಅಂತ ಪುಸ್ತಕ ಬರೆದಿದ್ದಾರೆ.
ಹ್ಮ್ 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 ಬ್ಯೂಟಿಫುಲ್ ಟ್ರೀ, ಹಾಂ ಹಾಂ
ಬ್ಯೂಟಿಫುಲ್ ಟ್ರೀ ಅಂತ. ಅಂದರೆ 17, 18ನೇ ಶತಮಾನದಲ್ಲಿ ಬ್ರಿಟಿಷರು ಬರೋಕ್ಕೆ ಮುಂಚೆ ಹೇಗಿತ್ತು ಅಂತ ಬರೀದ್ದಾರೆ.
ಹ್ಮ್ ಹ್ಮ್
ಅದನ್ನು ನೀವು ನೋಡಿದರೆ, ಅದನ್ನು ಓದಿದ್ರೆ ಎಷ್ಟು ಭವ್ಯವಾಗಿತ್ತು ನಮ್ಮ ಶಿಕ್ಷಣ ವ್ಯವಸ್ಥೆ ಅಂತ ಗೊತ್ತಾಗುತ್ತೆ.
ಹ್ಮ್
ಆದರೆ ಇಲ್ಲಿ ಒಂದು ಪರಕೀಯರ ಅಂತ ಒಂದು ಬಂದ ಮೇಲೆ ಅವರದಾದಂಥ ಉದ್ದೇಶಕ್ಕೋಸ್ಕರವಾಗಿ ಒಂದು ಶಿಕ್ಷಣ ಪದ್ಧತಿಯನ್ನು ಬೆಳೆಸೋದು.
ಹ್ಮ್
ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಏನೋ ಒಂದಷ್ಟು ಬದಲಾವಣೆಗಳು ಬಿಟ್ಟರೆ ಹೆಚ್ಚು ಕಡಿಮೆ ಅದೇ ವ್ಯವಸ್ಥೆಯನ್ನು ಮುಂದುವರಿಸ್ಕೊಂಡು ಬಂದ್ವಿ.
ಹ್ಮ್ ಹೌದು.
ಅಂದರೆ ಶಿಕ್ಷಣ ಅಂತರ್ಮುಖಿ ಆಯಿತು,
ಹಾಂ
ಬಹಿರ್ಮುಖಿ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ನಿಮ್ಮ ಕೊಠಡಿಗೆ ಸೀಮಿತ ಆದ್ರಿ, ನಿಮ್ಮ ವಿಷಯಕ್ಕೆ ಸೀಮಿತ ಆದ್ರಿ, ನಿಮ್ಮ ಪುಸ್ತಕಕ್ಕೆ ಸೀಮಿತ ಆದ್ರಿ, ನಿಮ್ಮ ಕಟ್ಟಡದ ಒಳಗೆ ಸೀಮಿತ ಆದ್ರಿ, ಸಮಾಜಕ್ಕೆ ಅದನ್ನು ವಿಸ್ತೃತಗೊಳಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವರು ಮಾಡಿದ್ದು ಯಾಕೆ ಅಂದರೆ, ನಿಮ್ಮನ್ನು ತಯಾರು ಮಾಡಿ ಒಂದು ಕೆಲಸಕಾರ, ಒಂದು ಆಫೀಸಲ್ಲಿ ಅಥವಾ ಕಚೇರಿಯಲ್ಲಿ ಒಬ್ಬ ಕೆಲಸಕಾರನಾಗಿ ತಯಾರು ಮಾಡೋಕೆ. ಆದರೆ ನಾವು ಅದನ್ನು ನೋಡಬೇಕಿತ್ತಲ್ಲ.
ಹ್ಮ್
ನಾವು ಅದನ್ನು ನೋಡಲಿಲ್ಲ. ಅದೇ ವ್ಯವಸ್ಥೆ ಮುಂದುವರಿತು. ಹೀಗಾಗಿ ಇವತ್ತಿನ ದೊಡ್ಡ ಸವಾಲು ಅನ್ನುವಂಥದ್ದಕ್ಕಿಂತ ದೊಡ್ಡ ವಿಚಾರ ಏನು ಅಂದರೆ, ಈ ವ್ಯವಸ್ಥೆಯನ್ನು ಈ ಮನಸ್ಥಿತಿಯಿಂದ ಬಿಡುಗಡೆಗೊಳಿಸೋದಿದೆಯಲ್ಲ, ಇದು ಭಾಳ ದೊಡ್ಡದು.